ನಮಸ್ಕಾರ ದನಿಗಳೇ, ನಾನಿವತ್ತು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರುವಂಥ ಜಿ ಎಸ್ ಪಾಳ್ಯಕ್ಕೆ ಬಂದಿದ್ದೀನಿ. ಜಿ ಎಸ್ ಪಾಳ್ಯಗೆ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚಿತವಾಗಿ ದೇವರ ಆಶೀರ್ವಾದ ಪಡೀರಿ, ನಮ್ಮ ಬಾಸ್ನ ಆಶೀರ್ವಾದ ಪಡೀರಿ. ಏಳು ವರ್ಷಗಳ ಕಾಲ ನಡ್ಸ್ಕೊಂಡ್ ಬಂದಿರುವಂಥ ಒಂದು ಬಜ್ಜಿ ಅಂಗಡಿನ ನಾನು ನಾನಿವತ್ತು ಪರಿಚಯಿಸ್ತಿದ್ದೀನಿ. ಈ ಒಂದು ಜಾಗದಲ್ಲಿ ಟೋಟಲ್ ಆಗಿ ಎಲ್ಲ ಫ್ಯಾಮಿಲಿ ನಾಲ್ಕು ಜನ, ಅಪ್ಪ, ಅಮ್ಮ ಮತ್ತೆ ಮಗಳು, ಮಗ ಎಲ್ಲ ಸೇರಿ ಒಂದು ಬಿಸ್ನೆಸ್ನ ನಡೆಸ್ತಿದ್ದಾರೆ. ಬಜ್ಜಿ ಅಂಗಡಿ ಬಹಳ ಚಿಕ್ಕದಾಗಿ ಚೊಕ್ಕವಾಗಿ ಮಾಡ್ತಿರುವಂಥ ಒಂದು ಬಿಸ್ನೆಸ್ನ ನಾನು ಪರಿಚಯಿಸ್ತಿದ್ದೀನಿ. ಬನ್ನಿ ನೋಡೋಣ. ಅಮ್ಮ ಅವರು ಬಜ್ಜಿ ಮಾರ್ತಿದ್ದಾರೆ, ಅವರ ಹೆಸರು ಕೇಳೋಣ ಫಸ್ಟ್. ಮೊದಲನಾಗಿ ಮೇಡಮ್, ನಿಮ್ಮ ಹೆಸರು?
ಕವಿತಾ ಅಂತೇಳಿ.
ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ ಈ ಬಜ್ಜಿ ಅಂಗಡಿನ?
ಏಯ್ಟ್ ವರ್ಷದಿಂದ ನಡೆಸ್ತಾ ಇದ್ದೀವಿ.
ಸ್ವಂತ ನಿಮ್ಮ ಊರು ಯಾವುದು? ಮತ್ತು ಜೊತೆಗೆ ಈ ಬಜ್ಜಿ ಅಂಗಡಿನ ಮಾಡೋಕ್ಕೆ ನಿಮಗೆ ಬೇರೆ ಕಂಪ್ನಿಗಳಿದ್ದಾವೆ, ಗಾರ್ಮೆಂಟ್ಸ್ಗಳಿದ್ದಾವೆ, ಅದ್ರ ಬದಲು ನೀವು ಅದೆಲ್ಲ ಮಾಡ್ಬೋದಾಗಿತ್ತು. ಅದ್ರ ಬದಲು ಬಜ್ಜಿ ಅಂಗಡಿ ಅಥವಾ ಈ ಥರ ಒಂದು ಬಿಸ್ ಸಣ್ಣದಾಗಾದ್ರೂ ಪರವಾಗಿಲ್ಲ, ಒಂದು ಬಿಸ್ನೆಸ್ ಮಾಡೋಣ ಅಂತ ತಲೆಗೆ ಬಂದಿದ್ದು ಹೆಂಗೆ ಅಂತ?
ನಾವು ಫಸ್ಟಿಗೆ ಗಾರ್ಮೆಂಟ್ಸ್ ಹೋಗ್ತಾ ಇದ್ವಿ. ಅದು ಸ್ವಲ್ಪ ತುಂಬ ತೊಂದರೆ ಆಗ್ಬಿಟ್ಟು ನಾವೇ ಓನಾಗಿ ಬಿಸ್ನೆಸ್ ಏನಾದರೂ ಮಾಡ್ಬೋದು ಅಂತೇಳಿ ಬಜ್ಜಿ ಅಂಗಡಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪರವಾಗಿಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ.
ಮತ್ತು ನಿಮ್ಮ ನಿಮ್ಮ ಅಂಗಡೀಲಿ ಏನೇನು ಯಾವ ಥರ ಬಜ್ಜಿ ಸಿಗುತ್ತೆ ಮತ್ತು ಜಾಸ್ತಿ ಜನ ಯಾವುದನ್ನ ಇಷ್ಟಪಡ್ತಾರೆ ನಿಮ್ಮ ಬಜ್ಜಿ ಅಂಗಡೀಲಿ? ಈ ಡಿಫ್ರೆಂಟ್ ವೆರೈಟೀಸಲ್ಲಿರುವಂಥ ಬಜ್ಜಿಗಳನ್ನ ಹೇಳಿ.
ಕಟ್ ಮಿರ್ಚಿ ಇದೆ, ಆಲೂ ಬೋಂಡ ಇದೆ, ಆಲೂ ಬಜ್ಜಿ ಇದೆ, ವಡೆ ಇದೆ, ಪಾಲಕ್ ಬಜ್ಜಿ ಇದೆ, ಈರುಳ್ಳಿ ಬಜ್ಜಿ ಇದೆ, ಮೊಟ್ಟೆ ಬೋಂಡ ಇದೆ. ಜಾಸ್ತಿ ಫೇಮಸ್ ಬಂದು ಮೊಟ್ಟೆ ಬೋಂಡ ಮತ್ತು ಮೆಣ್ಸಿನ್ಕಾಯಿ ಬಜ್ಜಿ ಜಾಸ್ತಿ ಫೇಮಸ್.
ನೀವೇನಾದರೂ ಸೀಸನ್ ಪ್ರಕಾರ ಚೇಂಜಸ್ ಮಾಡ್ತೀರಾ ಅಥವಾ ಬಜ್ಜಿ ಬೋಂಡಗಳಲ್ಲಿ?
ಹಾಂ, ಮಾಡ್ತೀವಿ. ಪಾಲಕ್ ಸೀಸನಲ್ಲಿ ಪಾಲಕ್ ಮಾಡ್ತೀವಿ, ಬದನೆಕಾಯಿ ಸೀಸನಲ್ಲಿ ಬದನೆಕಾಯಿ ಮಾಡ್ತೀವಿ, ಹೀರೆಕಾಯಿ ಸೀಸನಲ್ಲಿ ಹೀರೆಕಾಯಿ ಮಾಡ್ತೀವಿ.
ಬಜ್ಜಿ ಪ್ರೈಸ್ ಎಷ್ಟಿದೆ ಅಂತ?
ಬಜ್ಜಿ ಟೆನ್ ರುಪೀಸ್ ತ್ರೀ, ಕಟ್ ಬಜ್ಜಿ, ಮಸಾಲ, ಇದು ಬೇಲ್ಪುರಿ ಅದೆಲ್ಲ ಟ್ವೆಂಟಿ ರುಪೀಸ್. ಇವಾಗ ಇವಾಗ ಎಲ್ಲನೂ ಟೆನ್ ರುಪೀಸ್ ತ್ರೀಯೇ ಇತ್ತು ಇಷ್ಟು ದಿನ. ಇವಾಗ ರೇಟ್ಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಟ್ವೆಂಟಿ ರುಪೀಸು, ಟೆನ್ ರುಪೀಸು ಆ ಥರ ಪ್ರೈಸ್ ಮಾಡಿದ್ದೀವಿ.
ಇವತ್ತಿನ ದಿನಗಳಲ್ಲಿ ಆಯಿಲ್ ರೇಟ್ ಆಗಿರ್ಬೋದು, ಪ್ರತಿಯೊಂದು ಬ ಇದಕ್ಕೆ ಬಳಸುವಂಥ ಪ್ರ ಪದಾರ್ಥಗಳಾಗಿರ್ಬೋದು ಎಲ್ಲನೂ ಕೂಡ ಜಾಸ್ತಿ ಆಗೋದ್ರಿಂದ ಈ ಬಜ್ಜಿ ಅಂಗಡಿಗಳಾಗಿರ್ಬೋದು, ಹೋಟೆಲ್ಸ್ಗಳಾಗಿರ್ಬೋದು, ಅವರು ಕೂಡ ರೇಟ್ನ ಜಾಸ್ತಿ ಮಾಡ್ತಾ ಬರ್ತಾರೆ. ಅದೇ ಥರ ಕಂಪ್ನಿಗಳಲ್ಲೂ ಅಷ್ಟೇ ಪೇಮೆಂಟ್ನ ಜಾಸ್ತಿ ಮಾಡಬೇಕು. ಕಂಪ್ನಿಗಳು ಜಾಸ್ತಿ ಮಾಡಿದಾಗ ಏನೇ ಒಂದು ವಸ್ತುನ ಹೊರಗಡೆ ತಗೋಬೇಕು ಅಂದಾಗಲೂ ಕೂಡ ಅವರಿಗೆ ಒಂದು ಸರಿಯಾದಂಥ ದಾರಿ ಸಿಗುತ್ತೆ ಅಂತ ಹೇಳ್ತೀನಿ. ಈ ಥರ ಒಂದು ಬಿಸ್ನೆಸ್ನ ಹುಡುಕಿ ನಾವು ನಾನು ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ತೋರಿಸ್ತಿದ್ದೀನಿ. ಅದು ಕೂಡ ಇನ್ ಈ ಥರ ಒಂದು ಬಿಸ್ನೆಸ್ಗೆ ಒಂದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ.
ಎಲ್ಲ ರೇಟ್ಗಳು ಜಾಸ್ತಿ ಆಗಿದ್ದಾವೆ. ನೀವು ನಮ್ಮ ಕಷ್ಟ ಅರ್ಥ ಮಾಡಿಕೊಂಡು ನಾವು ಒಂದೊಂದು ಸಲ ರೇಟ್ ಜಾಸ್ತಿ ಮಾಡ್ತೀವಿ, ಅದಕ್ಕೆ ಸ್ಪಂದಿಸಿ ಅಂತ ಹೇಳ್ತಾ ಇರ್ತೀವಿ. Near by T C S ಇದೆ ಕಂಪ್ನಿ, ಇನ್ಫೋಸಿಸ್ ಇದೆ. ಆ ಕಸ್ಟಮರ್ಸ್ ಎಲ್ಲ ಇಲ್ಲಿ ಬಂದ್ಬಿಟ್ಟು ಆಂಟಿ ನಿಮ್ಮದು ಬಜ್ಜಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಕಂಪ್ನಿಗಳಿಗೂ ಇನ್ನೂರು ಮುನ್ನೂರು ಸಂಡೇ ಸ್ಯಾಟರ್ಡೆ ಓ ಟಿ ಇದ್ದಾಗ ಇಲ್ಲೇ ಬಂದು ತೊಗೊಂಡೋಗ್ತಾರೆ ಪರ್ಟಿಕ್ಯುಲರ್ ಆಗಿ. ಕೊರೋನಾದಲ್ಲೂ ಅಷ್ಟೇ ಅವ್ರ ಮನೆಗೆ ಬಂದು ತೊಗೊಂಡು ಹೋಗ್ತಾ ಇದ್ರು ಬಜ್ಜಿಗಳನ್ನೆಲ್ಲ. ಆಮೇಲೆ ಟಿ ಸಿ ಎಸ್ ಅಲ್ಲಿ ಇಲ್ಲಿ ಫುಡ್ ಇನ್ಸ್ಪೆಕ್ಟರ್ ಟೂ ಮಂತ್ಸ್ಗೆ ಒಂದ್ಸಲ ಬರ್ತಾರೆ, ಅವರು ಸಹ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ.
ಅವಾಗಿಂದ ನಾನು ಬಜ್ಜಿ ಅಂಗಡಿ ಬಜ್ಜಿ ಅಂಗಡಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಈ ಅಂಗಡಿ ಹೆಸರು ಏನು ಅಂತಂದರೆ ವಾಸವಿ ಫುಡ್ಸ್ ಅಂತ. ವಾಸವಿ ಫುಡ್ಸಲ್ಲಿ ನಾವು ಕೇವಲ ಬಜ್ಜಿ ಇಲ್ಲಿ ಈ ಜಾಗದಲ್ಲಿ ಮಾತ್ರ ಬಜ್ಜಿ ಮಾಡ್ತಾರೆ. ಇನ್ನು ಮನೆಗಳಲ್ಲಿ ಕ್ಯಾಟರಿಂಗ್ ಸರ್ವಿಸ್ ಕೂಡ ಕೊಡ್ತಿದ್ದಾರಂತೆ, ಅದನ್ನು ಕೂಡ ಕೇಳೋಣ. ಮೇಡಮ್, ನೀವು ವಾಸವಿ ಫುಡ್ಸ್ ಅಂತ ಹೆಸರಲ್ಲಿ ಏನೇನು ಫುಡ್ನ ಕ್ಯಾಟರಿಂಗ್ ಸರ್ವಿಸಲ್ಲಿ ಕೊಡ್ತಾ ಇದ್ದೀರಾ?
ವಾಸವಿ ಹೋಮ್ ಫುಡ್ಸ್ ಅಂತೇಳಿ ಮಾಡಿದ್ದೀವಿ. ಅದರಲ್ಲೂ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಕೊಡ್ತೀವಿ, ಆಮೇಲೆ ಅವಲಕ್ಕಿ ಕೊಡ್ತೀವಿ, ಕೋಡ್ಬಳೆ ಕೊಡ್ತೀವಿ, ರವೆ ಉಂಡೆ ಕೊಡ್ತೀವಿ. ಆರ್ಡ್ರ್ ಏನು ಕೊಟ್ರು ನಮಗೆ ಆಗಿದ್ದನ್ನು ನಾವು ಸಾಧ್ಯವಾದಷ್ಟು ಮಾಡಿಕೊಡ್ತೀವಿ. ಆಮೇಲೆ ಮಕ್ಕಳಿಗೆಲ್ಲ ಸೆರ್ಲ್ಯಾಕ್ ಬದಲಿ ರಾಗಿ ಹಿಟ್ಟು ಮಾಡಿಕೊಡ್ತೀವಿ ಹೋಮ್ ಫುಡ್ಸ್ ಅಂತೇಳಿ. ದೊಡ್ಡೋರ್ಗೂ ಬಂತು, ಚಿಕ್ಕವ್ರಿಗೂ ಬಂತು, ರಾಗಿ ಹಿಟ್ಟು ಯಾರಾದರೂ ತಿನ್ಬೋದು.
ಇದು ವಾಸವಿ ಫುಡ್ಸ್ ಎಷ್ಟು ವರ್ಷದಿಂದ ಇದೆ?
ಟ್ವೆಲ್ ಇಯರ್ಸಿಂದನೂ ಇದೆ, ಟ್ವೆಲ್ ಇಯರ್ಸಿಂದನೂ ಇದೆ.
ಅದಾದಮೇಲೆ ಬಜ್ಜಿ ಅಂಗಡಿ ನೀವು ಸ್ಟಾರ್ಟ್ ಮಾಡಿರೋ.
ಅದಾದಮೇಲೆ ಬಜ್ಜಿ ಅಂಗಡಿ ಸ್ಟಾರ್ಟ್ ಮಾಡಿರೋದು ನಾವು. ಫಸ್ಟ್ ವಾಸವಿ ಫುಡ್ಸೇ ಇದ್ದಿದ್ದು ನಮ್ಮದೆಲ್ಲ.
ಸ್ನೇಹಿತರೆ, ಇದು ಡಿಸ್ಪ್ಲೇ ಮೇಲೆ ಅಥವಾ ಬಯೋದಲ್ಲಿ ನಾನು ಇವ್ರ ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ನೀವು ಅಲ್ಲಿ ಬೇಕಾದ್ರೆ ಇವ್ರ ಸರ್ವಿಸ್ನ ತಗೋಬೋದು. ಇಷ್ಟೆಲ್ಲ ಕೆಲಸ ಮಾಡ್ತಿರೋದಕ್ಕೆ ಧನ್ಯವಾದ ಅಂತ ಹೇಳ್ತೀನಿ. ಭಾಳ ಧನ್ಯವಾದ madam.
Thank you sir.
ಧನ್ಯಗಳ. ಕೇವಲ ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ, ಅಂಗಡಿಯವ್ರು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ತಿಂತಿರುವಂಥ ಕಸ್ಟಮರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ಟೇಸ್ಟ್ ಹೆಂಗಿದೆ ಸರ್?
ಸರ್ ನಮಸ್ಕಾರ ಸರ್. ಸುಮಾರು ನಾವು ಒಂದು ಐದು ವರ್ಷದಿಂದ ತಿಂತಾಯಿದ್ದೀವಿ. ಟೇಸ್ಟ್ ಮಾತ್ರ ಇಲ್ಲಿ ಈ ಸರೌಂಡಿಂಗಲ್ಲಿ ಎಲ್ಲೂ ಸಿಗಲ್ಲ ಅಂತ ನನ್ನ ಪ್ರಕಾರ. ಯಾಕಂದರೆ ಇಲ್ಲಿ ಮಾಡೋ ಚಟ್ನಿ, ಆಮೇಲೆ ಬೋ ಬಜ್ಜಿ, ಬೋಂಡ, ಬಾಳೆಕಾಯಿ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವೇ ಒಂದೊಂದು ಸತಿ ನೂರು, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಪಾರ್ಸಲ್ ತೊಗೊಂಡು ಹೋಗ್ತೀವಿ. ಹಾಗೆ ಗಿರ್ಮಿಟ್ ಹಾಕ್ತಾರೆ, ಗಿರ್ಮಿಟು ಕೂಡ ಚೆನ್ನಾಗಿರುತ್ತೆ. ನಾವು ಏಳು ಐದು ವರ್ಷದಿಂದ ರೆಗ್ಯುಲರ್ ಕಸ್ಟಮರ್ ಸರ್ ಈ ಅಂಗಡಿಗೆ.
ನಿಮಗೆ ಜಾಸ್ತಿ ಫೇವ್ರೇಟ್ ಯಾವುದು ಇವಾಗ ಒಂದು ಬಜ್ಜಿ ಅಂಗಡಿಲಿ?
ಮಿರ್ಚಿ ಬಜ್ಜಿ ಮಾತ್ರ ಸೂಪರ್ ಆಗಿರುತ್ತೆ. ಅದೇ ಒಂದು ತಗೊಂಡೋದ್ರೆ ಐವತ್ತು ನೂರು ರೂಪಾಯಿ ಅದೇ ಪಾರ್ಸಲ್ ತೊಗೊಂಡು ಹೋಗ್ತೀವಿ. ಎಲ್ಲ ಸೇರಿ ನೂರೈವತ್ತು ಇನ್ನೂರು ರೂಪಾಯಿ ಪಾರ್ಸಲ್ ತೊಗೊಂಡು ಹೋಗ್ತೀವಿ sir.
Thank you thank you.
Thank you sir.
ಕೇವಲ ನಾನು ಮತ್ತು ಅಂಗಡಿಯವರು ಚೆನ್ನಾಗಿದೆ ಅಂತ ಹೇಳಿದ್ರೆ ಸರಿ ಹೋಗಲ್ಲ, ಅದಕ್ಕೋಸ್ಕರ ಕಸ್ಟಮರ್ ರಿವ್ಯೂನು ಕೇಳಿದ್ದೀನಿ. ಕಸ್ಟಮರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದೇ ಥರ ಬೆಂಗಳೂರಲ್ಲಿ ಬೇಜಾನ್ ಚಿಲ್ಲರೆ ಅಂಗಡಿಗಳಿದ್ದಾವೆ. ಎಲ್ಲ ಅಂಗಡಿಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೋಸ್ಕರ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲೂ ಕೂಡ Shashi adival ಅಂತ ಇದೆ, ಮತ್ತು ಯೂಟ್ಯೂಬಲ್ಲೂ ಕೂಡ Shashi adival ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಂದು ಒಳ್ಳೆ ಕಂಟೆಂಟ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಜಾಗದೊಂದಿಗೆ ಬರ್ತೀನಿ. ವಂದನೆಗಳು.